Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ ನನ್ನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗುರುವಾರ ಗ್ಯಾಪ್ ಆಯಿತು, ಯಾವುದೇ ವಿಡಿಯೋ ಮಾಡಲಿಲ್ಲ. ಇದು ಶುಕ್ರವಾರ ಮಾರ್ನಿಂಗ್ ಟಿಫನ್ ನೋಡ್ಬೋದು, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಇವತ್ತು ಶುಕ್ರವಾರ ನಮ್ಮ ಮನೆ ದೇವರ ಜಾತ್ರೆ ಇದೆ, ಕಲ್ಲಗುಡ್ಡಿ ಕೆಂಚಮ್ಮ ದೇವಿ ಜಾತ್ರೆ ಇವಾಗ. ಹಾಗಾಗಿ ಇವತ್ತು ಊರಿಗೆ ಹೋಗಬೇಕು. ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಸ್ಕೂಲಿಂದ ಬಂದಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾಳೆ ಅಂದರೆ ಶುಕ್ರವಾರ ಶನಿವಾರ ಜಾತ್ರೆ ಇರುತ್ತೆ. ಈಗ ಹಸ್ಬೆಂಡ್ ಕೂಡ ಟಿಫನ್ ಮಾಡಿ ಅವರು ಕೂಡ ಊರಿಗೆ ಹೋದರು, ಮನೆ ಕಟ್ಟೋ ಹತ್ರ ಹೋಗಿದ್ದಾರೆ, ಕೆಲ್ಸಕ್ಕೆ ಬರ್ತಾರಂತೆ. ಹಾಗಾಗಿ ನೀವು ಸಂಜೆ ಬರ್ರಿ ಅಂತ ನಮಗೆ ಹೇಳೋದ್ರು. ಮಕ್ಕಳು ಸ್ಕೂಲಿಗೆ ಹೋಗಿ ಬಂದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಕೂಡ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಹಸ್ಬೆಂಡ್ ಹೆಂಗಿದ್ರು ಊರಿಗೆ ಹೋಗಿದ್ರು, ಇನ್ನು ನಾವು ಹೋಗಬೇಕಲ್ವ. ನೋಡ್ಬೋದು ಫ್ರೆಂಡ್ಸ್, ಮಕ್ಕಳು ಬಂದಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ರೆಡಿಯಾಗಿ ಊರಿಗೆ ಹೋಗ್ತಾಯಿದ್ದೀವಿ. ಇಲ್ಲೇ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಬಸ್ ಸ್ಟಾಪ್ ಇದೆ. ಮೇನ್ ಬಸ್ ಸ್ಟಾಪು ದೂರ ಆಗುತ್ತೆ, ಹಾಗಾಗಿ ಇಲ್ಲೇ ಬಂದ್ವಿ, ಹತ್ತಿರ ಆಗುತ್ತೆ ಅಂತ. ನಾವು ಊರಿಗೆ ಹೋಗೋದಕ್ಕೆ ಎರಡು ರೂಟ್ ಇದೆ. ಇಲ್ಲಿ ಬಂದು ವೇಟ್ ಮಾಡಿದ್ವಿ, ಐದು ಗಂಟೆಗೆ ಬಂದಿದ್ವಿ ಬಸ್ ಸ್ಟಾಪ್ಗೆ. ತುಂಬ ಹೊತ್ತು ಕೂತ್ಕೊಂಡ್ವಿ, ಒಂದು ಮೂರು ನಾಲ್ಕು ಬಸ್ ಹೋಯಿತು, ಫುಲ್ಲು ರಶ್ ಇತ್ತು. ಸಂಜೆ ಟೈಮು ರಶ್ ಇರುತ್ತೆ, ಸ್ಕೂಲ್ ಮಕ್ಕಳಾಗಲಿ ಮತ್ತು ಕೆಲ್ಸಕ್ಕೆ ಹೋದವರು ಊರಿಗೆ ಹೋಗೋರು ಇರ್ತಾರಲ್ವ. ಮೂರು ನಾಲ್ಕು ಬಸ್ಸು ಮಿಸ್ ಆಯಿತು. ಹಾಗಾಗಿ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಮತ್ತೆ ಆಟೋ ಮಾಡಿಕೊಂಡು ಬಸ್ ಸ್ಟಾಪಿಗೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ನಾವು ಇಲ್ಲೇ ಒನ್ ಅವರ್ ವೇಟ್ ಮಾಡಿದ್ವಿ ಫ್ರೆಂಡ್ಸ್, ಬಸ್ಸೇ ಸಿಗಲಿಲ್ಲ. ಮತ್ತು ಮುಂದೆ ಹೋಗಬೇಕಲ್ವ, ಲೇಟ್ ಆಗುತ್ತೆ ಅಂದು ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿ ಬಂದಾಗ ಆರು ಗಂಟೆಗೆ ಬಸ್ ಬಿಡ್ತು ನೋಡ್ಬೋದು ಫ್ರೆಂಡ್ಸ್, ಆರು ಗಂಟೆ ಆಗಿತ್ತು. ಮತ್ತೊಂದು ಏನಂದರೆ ಬಸ್ಸು ಸರಿಯೇ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಸ್ಟಾಪ್ ಮಾಡಿದ ಮೇಲೆ ಸ್ಟಾರ್ಟೇ ಆಗ್ತಿಲ್ಲ. ಅದರಲ್ಲಿ ಬೇರೆ ಸಂಜೆ ಆಗಿತ್ತು. ಗಂಡಸರು ಎಲ್ಲರೂ ಇಳಿದು ತಳ್ಳಿದರು, ನಾವೆಲ್ಲ ನಗ್ ನಗ್ತಾ ಇದ್ವಿ. ಕೊನೆಗೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಬಸ್ಸು ಹೋಗ್ತಾ ಇದೆ, ಸ್ಲೋ ಹೋಗ್ತಿದೆ. ಎಷ್ಟು ಗಂಟೆಗೆ ಹೋಗ್ತೇವೋ ಏನೋ ಗೊತ್ತಿಲ್ಲ. ಫಸ್ಟ್ ಹತ್ತಿದಾಗ ಸೀಟ್ ಇರಲಿಲ್ಲ, ನನ್ನ ಮಕ್ಕಳು ಇಬ್ಬರು ಮುಂದೆ ಕೂತಿದ್ರು, ನಾನು ಹಿಂದೆ ಕೂತಿದ್ದೆ. ಆಮೇಲೆ ಇಲ್ಲೇ ಹತ್ತಿರದ ಹಳ್ಳಿ ಜನಗಳಿದ್ದರು, ಒಂದೆರಡು ಊರಿಗೆ ಇಳ್ಕೊಂಡ್ರೆಲ್ಲ. ಆಮೇಲೆ ಫುಲ್ಲು ಖಾಲಿ ಇತ್ತು ನೋಡಿ ಫ್ರೆಂಡ್ಸ್. ಅಯ್ಯೋ ದೇವ್ರೆ, ಮತ್ತೆ ನೋಡಿ Bus ಇಲ್ಲಿಗೆ ಬಂದು ಸ್ಟಾಪ್ ಆಗಿಬಿಡ್ತು, ಮತ್ತೆ ಸ್ಟಾರ್ಟ್ ಆಗಲೇ ಇಲ್ಲ ಫ್ರೆಂಡ್ಸ್.
Oh my god.
ನಾವು ಮುಂದೆ ಇನ್ನೊಂದು ಸ್ಟಾಪ್ ಅಷ್ಟೇ, ಅಲ್ಲಿ ಇಳ್ಕೋಬೇಕಿತ್ತು, ಅದಕ್ಕೂ ಮೊದಲೇ ಈ ಥರ ಆಗಿತ್ತು. ಇವಾಗ ಬೇರೆ ಸಂಜೆ ಏಳು ಗಂಟೆ ಆಗಿದೆ ನೋಡಿ ಫ್ರೆಂಡ್ಸು. ಸಂಜೆ ಹೊತ್ತು ಎಲ್ಲಿಗೂ ಹೋಗಬಾರ್ದು ಅನ್ನಿಸ್ತು.
ಇಲ್ಲೇ ವೇಟ್ ಮಾಡ್ತಿದ್ವಿ, ಇನ್ನೊಂದು ಬಸ್ ಬರ್ತಾಯಿದೆ, ಅದಕ್ಕೆ ಹತ್ತಿಸ್ತೀವಿ ಅಂದರು. ಹಾಗಾಗಿ ಎಲ್ಲ ಜನಗಳು ಕಾಯ್ತಾ ಇದ್ದಾರೆ, ನಿಂತ್ಕೊಂಡಿದ್ದೀವಿ ಎಲ್ಲರೂ. ನಾವು ಹಸ್ಬೆಂಡ್ ಊರಲ್ಲಿದ್ರಲ್ವ, ಸಂಜೆ ಬಂದು ಕರ್ಕೊಂಡು ಬರ್ತಾನೆ ಬನ್ನಿ ಅಂತ ಹೇಳಿದರು. ಆ ಧೈರ್ಯದ ಮೇಲೆ ನಾವು ಹೋಗ್ತಾ ಇದ್ವಿ. ಅದರಲ್ಲೂ ಈ ರೀತಿ ಆಯಿತು ನೋಡಿ. ಆಮೇಲೆ ಮತ್ತೆ ಬಸ್ ಬಂತು, ಅಲ್ಲಿಂದ ಹಂಸಬಾವಿ ಅಂತ ಇದೆ, ಅಲ್ಲಿಗೆ ಹೋದ್ವಿ. ಆಮೇಲೆ ಹಸ್ಬೆಂಡಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ಬಂದು ಮತ್ತೆ ಕರ್ಕೊಂಡು ಹೋದರು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಮನೆ ಹತ್ತಿರ ಬಂದಿದ್ದೀವಿ. ಮತ್ತೆ ಅದೇ ರೂಟಲ್ಲಿ ಹೋಗಬೇಕು. ಅಮ್ಮನ ಮನೆಯಲ್ಲಿ ಜಾತ್ರೆ ಮಾಡೋದು, ಮತ್ತು ಕಲ್ಗುಡ್ಡಿಗೆ ಹೋಗಬೇಕು ಇವತ್ತು. ಇಲ್ಲಿ ನಿನ್ನೆ ಎಲ್ಲ ಇಲ್ಲಿ ಸಿಮೆಂಟ್ ಹಾಕಿದ್ರಲ್ವ, ಇಲ್ಲಿ ಮೆಟ್ಲು ಹಾಕೋದಕ್ಕೆ ಕಬ್ಬಣ ಎಲ್ಲ ಕಟ್ಟಿದ್ದಾರೆ ಇವತ್ತು. ಮತ್ತು ನೀರು ಹಾಕ್ತಾಯಿದ್ರು ಹಸ್ಬೆಂಡು. ನೋಡಿ, ನನ್ನ ಮಗನ, ಚಿಕ್ಕ ಮಗನೂ ತುಂಬ ಕೆಲಸ ಮಾಡ್ತಾನೆ, ಬಟ್ ಓದೋದು ಅಂದರೆ ಅವ್ನಿಗೆ ಇಷ್ಟನೇ ಇಲ್ಲ.
ಬಿಡು ಚುಸ್ತು.
ಈ ಥರ ಕೆಲಸಗಳು ಅಂದರೆ ಮಾಡ್ತಿರ್ತಾನೆ. ಮನೆ ಕಟ್ಟೋರು ಬಂದರೆ ಒಂದು ಮೂರು ದಿನ ಬಂದು ಕೆಲಸ ಮಾಡ್ತಾರೆ, ಆಮೇಲೆ ಒಂದು ಹದಿನೈದು ದಿನ ತಿಂಗಳು ಬಿಡ್ತಾರೆ, ಆಮೇಲೆ ಮತ್ತೆ ಬರ್ತಾರೆ. ಬಟ್ ಕಟ್ಟಿ ಹೋದ್ಮೇಲೆ ನೀರೆಲ್ಲ ಹಾಕಬೇಕಲ್ವ, ಹಾಗಾಗಿ ಹಸ್ಬೆಂಡ್ ಪಾಪ ದಿನ ಬೆಳಗ್ಗೆ ಸಂಜೆ ಓಡಾಡೋದೇ ಆಗಿದೆ ಅವರಿಗೆ. ಸೆಂಟ್ರಿಕ್ ಅಂತ ಹೇಳ್ತಾರಲ್ವ, ಅದನ್ನೆಲ್ಲ ಅವನ್ನ ತಂದು ಇಟ್ಟಿದ್ದಾರೆ, ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಅಲ್ಲೆಲ್ಲ ನೀರು ಹಾಕಿ ಎಲ್ಲ ಎತ್ತಿಟ್ಟು ಮತ್ತೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಲ್ಗುಡ್ಡಿ, ನಮ್ಮ ಮನೆ ದೇವರು ಇರುವಂಥ ಊರು. ಇವಾಗ ನಮ್ಮ ಅತ್ತಿಗೆ ಫೋನ್ ಮಾಡಿದರು, ಊರಿಗೆ ಬರ್ರಿ, ಅಲ್ಲಿಂದನೇ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ. ಹಾಗಾಗಿ ಇದು ಜಾತ್ರೆ ನೋಡಿ, ಜಾತ್ರೆ ಸ್ಟಾರ್ಟ್ ಆಗಿದೆ ಇವತ್ತು ಶುಕ್ರವಾರ, ನಾಳೆ ಶನಿವಾರ. ಇವತ್ತು ಉಡಿ ತುಂಬ್ತಾರೆ, ಉಡಕ್ಕಿ. ನಾಳೆ ನಾನ್ ವೆಜ್ ಇರುತ್ತೆ, ಕುರಿ ಮಾಡ್ತಾರೆ ಎಲ್ಲರೂ. ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲೇ ಟೆಂಟ್ ಹಾಕಿ ಇಲ್ಲೇ ಜಾತ್ರೆ ಮಾಡ್ತಾರೆ. ತುಂಬ ಜನಗಳು ಹಾಗೆ ಮಾಡೋದು ಫ್ರೆಂಡ್ಸ್. ನಮ್ಮ ತವ್ರ ಮನೇಲಿ ಮನೆಯಲ್ಲೇ ಮಾಡ್ತಾರೆ. ಇಲ್ಲಿ ಬಂದು ಹಣ್ಣುಕಾಯಿ ಉಡಕ್ಕಿ ಎಲ್ಲ ಕೊಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಡು ಊರಲ್ಲಿ ಮಾಡ್ತಾರೆ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇತ್ತು ಸಂಜೆ ಟೈಮ್ ಅಲ್ವಾ, ಹಾಗಾಗಿ. ಬೇರೆ ಬೇರೆ ಊರಿಂದ ಎಲ್ಲ ಬಂದಿರ್ತಾರೆ. ಮತ್ತು ಮನೆ ದೇವರು ಆಗಿರುತ್ತಲ್ವ, ಅವರು ಹೇಳ್ಕೊಂಡಿದ್ರೆ ಶುಕ್ರವಾರ ಸಂಜೆ ಬಂದು ದೇವರಿಗೆ ಉಡಿ ತುಂಬಿ ಮತ್ತು ಮನೆಯಿಂದ ಎಲ್ಲನೂ ತಂದಿರ್ತಾರೆ. ನಾಳೆ ನಾನ್ ವೆಜ್ಜು ಅಂದರೆ ಕುರಿ ಮಾಡಿ ಊಟ ರಾತ್ರಿ ಇರುತ್ತೆ, ನೈಟು ಊಟ ಎಲ್ಲ ಮಾಡಿಕೊಂಡು ಭಾನುವಾರ ಬೆಳಗ್ಗೆ ಹೋಗ್ತಾರೆ. ಇದು ದೇವಸ್ಥಾನ ಮುಂದ್ಗಡೆ ನೋಡಿ ಕಲ್ಯಾಣಿ ಇದೆ, ಎಷ್ಟು ಚೆನ್ನಾಗಿ ಲೈಟಿನ ಅಲಂಕಾರ ಮಾಡಿದ್ದಾರೆ ಅಂತ. ನಾನು ಹಾಗೆ ಹೋಗುವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹೋದೆ. ಆಮೇಲೆ ಬಂದಮೇಲೆ ವಿಡಿಯೋ ಮಾಡಿ ನೋಡ್ತೀನಿ, ಸಾಧ್ಯವಾದರೆ ಮಾಡ್ತೀನಿ. ಫುಲ್ಲು ರಶ್, ಇವತ್ತೇ ರಶ್ ಇರುತ್ತೆ. ಹಣ್ಣು ಕಾಯಿ ಉಡಿ ತುಂಬೋರು ಇವತ್ತೇ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಫ್ರೆಂಡ್ಸು, ನಾವು ಊರಿಗೆ ಹೋಗಿ ಊರಿಗೆ ಹೋಗಿ ಮತ್ತಿವಾಗ ಆಟೋದಲ್ಲಿ ಬರ್ತಾಯಿದ್ದೀವಿ ದೇವಸ್ಥಾನಕ್ಕೆ. ನನ್ನ ಮಕ್ಕಳು ಮತ್ತು ಅಣ್ಣನ ಮಕ್ಕಳು, ಅಣ್ಣನ ಹೆಂಡತಿ, ಇದು ನಮ್ಮ ಅತ್ತೆ, ನಮ್ಮ ಅಪ್ಪನ ತಂಗಿ, ನಮ್ಮ ಯಜಮಾನರು ಮತ್ತು ನಮ್ಮ ಅತ್ತಿಗೆಮ್ಮರ ಅವ್ವ, ಅವರ ಅಮ್ಮನೂ ಬಂದಿದ್ದರು. ಎಲ್ಲರೂ ಇವಾಗ ಹೋಗ್ತಾಯಿದ್ದೀವಿ ಮತ್ತೆ ದೇವಸ್ಥಾನಕ್ಕೆ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಸಾಂಗ್ ಹಾಕಿದ್ರು, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ನೋಡಿ ಲೈಟಿನ ಅಲಂಕಾರ ಎಷ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದು ನೈಟ್ ಟೈಮ್ ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ದೇವಸ್ಥಾನ ಮುಂದೆ ಹಾಗೆ ಹಣ್ಣುಕಾಯಿ ಎಲ್ಲ ತಗೊಳ್ತಾ ಇದ್ವಿ. ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ ಹಣ್ಣುಕಾಯಿ ಮಾಡಿಸೋದಕ್ಕೆ. ಇವತ್ತನೇ ಎಲ್ಲರೂ ಬಂದು ಹಣ್ಣುಕಾಯಿ ಮಾಡಿಸೋದು ಫ್ರೆಂಡ್ಸ್. ಹಾಗಾಗಿ ರಶ್ ಇರುತ್ತೆ. ನಾವು ಬಂದಿದ್ದು ಒಂಬತ್ತು ಗಂಟೆ ಒಂಬತ್ತುವರೆ ಆಗಿತ್ತು, ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದ್ರೂ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಏಳು ಗಂಟೆ ಎಂಟು ಗಂಟೆ ಇಷ್ಟೊತ್ತಿಗೆ ತುಂಬಾ ರಶ್ ಇರುತ್ತೆ. ಇಷ್ಟ್ರ ಮೇಲೆ ಜನ ಇರೋದಿಲ್ಲ ಅಂತ ಬೇರೆ ಊರಿಂದ ಬಂದವರೆಲ್ಲ ಇಷ್ಟೊತ್ತಿಗೆ ಬರ್ತಾರೆ. ಹರಕೆಗಳೆಲ್ಲ ಇರುತ್ತೆ, ದೀಡ್ ನಮಸ್ಕಾರ ಹಾಕೋದು ಅವೆಲ್ಲಗಳ ಅವನ್ನೆಲ್ಲ ಈ ಟೈಮಲ್ಲೇ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಯಾಣಿ ಅಂತ. ಶ್ರೀ ಕೆಂಚಮ್ಮ ದೇವಿ ದೇವಸ್ಥಾನ ಕಲ್ಲಗುಡ್ಡಿ ಇದು. ಮತ್ತೊಂದು ಏನಂದರೆ ಈ ದೇವಿಯ ದರ್ಶನ ಮಾಡೋದಿಲ್ಲ ಫ್ರೆಂಡ್ಸ್. ಈ ದೇವಿಯನ್ನು ನಾವು ಮೂರ್ತಿ ರೂಪದಲ್ಲಿ, ಫೋಟೋ ಆಗಲಿ ಯಾವುದೇ ರೂಪದಲ್ಲಿ ನಾವು ಪೂಜಿಸೋದಿಲ್ಲ. ಆ ದೇವಿ ಹೆಸರಲ್ಲಿ ನಾವು ಮಾತ್ರ ಪೂಜೆ ಮಾಡೋದು ಮತ್ತು ದೇವರನ್ನು ಆರಾಧಿಸುವುದು. ಅಂದರೆ ದೇವಿ ಮೂರ್ತಿ ಇದೆ ಅಂತೆ, ಅದನ್ನು ಯಾರು ನೋಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೂ ಒಂದು ಪೌರಾಣಿಕ ಕತೆ ಇದೆ. ಈ ದೇವಸ್ಥಾನದ ಪೂಜೆ ಮಾಡೋಂಥ ಪೂಜಾರಿ ಅವರು ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿ ಪೂಜೆ ಮಾಡ್ತಾರೆ. ನಾವು ಇವಾಗ ದೇವರ ಗುಡಿ ಒಳಗೆ ಹೋಗ್ತೀವಿ, ಗರ್ಭಗುಡಿಯನ್ನು ನೋಡೋದಿಲ್ಲ. ಅಲ್ಲಿ ಹೋಗಿ ಹಣ್ಣು ಕಾಯಿ ಮಾಡಿ ಮತ್ತು ಕೈ ಮುಗಿದು ಎಲ್ಲ ಮಾಡ್ತೀವಿ, ಬಟ್ ಮೂರ್ತಿನ ನೋಡೋದಿಲ್ಲ. ನೋಡಿ ನಾವೆಲ್ಲರೂ ಬಂದಿದ್ವಿ, ಇಲ್ಲೇ ಕೂತಿದ್ದಾರೆ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾವು ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ಮತ್ತು ಈ ಕಡೆ ಹಾಗೆ ಸ್ವಲ್ಪ ಜಾತ್ರೆ ಒಳಗಡೆ ಹೋಗಿ ಬರೋಣ ಅಂದರು, ಹಾಗಾಗಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಬಳೆಗಳು ನೋಡಿ, ಬಳೆ ತಗೊಳ್ತಾ ಇದ್ವಿ. ನಮ್ಮ ಅತ್ತಿಗೆ ಕೊಡಿಸಿದ್ರು. ಆವಾಗೆಲ್ಲ ಎಷ್ಟು ಬಳೆ ಅದು ಇದು ಅಂತ ತಗೊಳ್ತಿದ್ವಿ. ಇವಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಏನೋ ತಗೊಂಡ್ರೂ ಯೂಸ್ ಆಗಂಗಿಲ್ಲ, ಸುಮ್ಮನೆ ಇಡೋದು. ಹಾಗಾಗಿ ಏನು ಜಾಸ್ತಿ ತಗೊಳಕ್ಕೆ ಇಷ್ಟಪಡಲ್ಲ. ನಮ್ಮ ಅತ್ತಿಗೆ ನನಗೊಂದು ಜೊತೆ, ಅವ್ರಿಗೊಂದು ಜೊತೆ ತಗೊಂಡ್ವಿ. ಮತ್ತು ಅಲ್ಲಿ ಬಳೆ ಇಡೋ ಹತ್ತಿರ ಬಂದ್ವಿ. ಇಲ್ಲಿ ಇಲ್ಲಿ ಅಷ್ಟೇ ಒಂದೊಂದು ಡಜನ್ ಬಳೆ ಇಟ್ಕೊಂಡ್ವಿ, ಕೈಯಲ್ಲೇ ಹಾಕಿಸ್ಕೊಂಡ್ವಿ. ಬಳೆ ನೋಡ್ತಾ ಇದ್ದರೆ ಯಾವ ಬಳೆ ತಗೋಬೇಕು ಏನು ಅನ್ನಿಸ್ಬಿಡುತ್ತೆ. ತುಂಬ ಚೆನ್ನಾಗಿದ್ವು ಎಲ್ಲ ಬಳೆಗಳು. ಹಸಿರು ಬಳೆ ಅಂದರೂ ಜಾಸ್ತಿ ಮದುವೆ ಅದು ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಹಾಕಿ ಇಟ್ಕೊಂಡೇ ಇರ್ತೀವಿ. ಹಾಗಾಗಿ ಸ್ವಲ್ಪ ಚಿಕ್ಕಿವು ಬೇರೆ ಟೈಪ್ ನೋಡೋಣ ಅಂದ್ಕೊಂಡು ನೋಡ್ತಾ ಇದ್ವಿ. ನಾವು ಮತ್ತು ತುಂಬ ದಿನ ಆದಮೇಲೆ ತೆಗೆದು ಬಿಡ್ತೀವಿ, ಅವನ್ನೇ ಇಟ್ಕೊಳ್ಳೋದಿಲ್ಲ ಕಂಟಿನ್ಯೂ ಆಗಿ. ಹಾಗಾಗಿ ಸ್ವಲ್ಪ ಅರ್ಧ ಒಂದೊಂದು ಡಜನ್ ಅಷ್ಟೇ ತೊಗೊಂಡ್ವಿ. ಮತ್ತು ಮಕ್ಕಳು ಏನೇನೋ ಕೇಳ್ತಿದ್ರು. ನಮ್ಮ ಹಸ್ಬೆಂಡ್ ಹೋಗಿದ್ದಾರೆ ಅವ್ರ ಜೊತೆಗೆ. ನಾವು ಇಲ್ಲಿ ಬಂದು ಮತ್ತೆ ಸ್ವಲ್ಪ ಜಾತ್ರೆಗೆ ಬಂದು ಹಾಗೆ ಹೋಗಬಾರ್ದು ಅಂತಾರೆ. ಮಂಡಕ್ಕಿ, ಖಾರ ಮತ್ತು ಸ್ವೀಟ್ ತೊಗೊಳ್ತಾ ಇದ್ದಾರೆ ನಮ್ಮ ಅತ್ತಿಗೆ. ನಾವೊಂದು ಸೆಟ್ ತೊಗೊಂಡ್ವಿ, ಅವರೊಂದು ಸೆಟ್ ತೊಗೊಂಡ್ರು. ಈಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ ಫ್ರೆಂಡ್ಸ್. ನಾವು ಯಾವಾಗ ವಾಪಸ್ಸು ಊರಿಗೆ ಹೋಗ್ತಿದ್ದೀವಿ. ಇವಾಗ ರಾತ್ರಿ ಎಲ್ಲ ದೇವರ ಮೆರವಣಿಗೆ ಎಲ್ಲ ಇರುತ್ತೆ, ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ಡಿ ಜೆ ಇದೆ. ನಾವು ಈಗ ಊರಿಗೆ ಹೋಗ್ತಾ ಇದ್ದೀವಿ ನೋಡಿ ಆಟೋದಲ್ಲಿ. ಹಾಗೆ ಫ್ರೆಂಡ್ಸು, ಜಾತ್ರೆಯಲ್ಲಿ ನಮ್ಮ ಫ್ರೆಂಡು ಸಿಕ್ಕಿದ್ಲು. ಅವಾಗೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇವಾಗ ಅನ್ನಿಸ್ತಾ ಇದೆ ನೋಡಿ. ಅವಾಗ ಏನು ನೆನಪಾಗಲಿಲ್ಲ, ಮಾತಾಡ್ಸ್ಕೊಂಡು ಹಾಗೆ ಬಂದ್ವಿ. ಮತ್ತು ಇನ್ನೊಬ್ಬ ಫ್ರೆಂಡ್ ಮನೆಯೂ ಇದೆ. ನಾನು ವರ್ಷವೂ ಅವ್ರ ಮನೆಗೆ ಹೋಗ್ತಿದ್ದೆ, ಬಟ್ ಅವಳ ಮನೆಗೆ ಹೋಗಲೇ ಇಲ್ಲ, ನಾನು ಭೇಟಿ ಆಗಲಿಲ್ಲ. ನನ್ನ ಫ್ರೆಂಡು ರೇಣುಕಾ ಅಂತ ನರ್ಸ್ ಇದ್ದಾರೆ. ಹೋಗೋಕ್ಕಾಗಲೇ ಇಲ್ಲ, ಹೀಗೆಲ್ಲ ಹೋದಾಗ ಆಗೋದೇ ಇಲ್ಲ, ಟೈಮ್ ಬೇರೆ ಆಗುತ್ತೆ ಅಂದು ವಾಪಸ್ ಬಂದ್ವಿ. ಮನೆಗೆ ಬಂದ್ವಿ ನೋಡಿ, ನಮ್ಮ ಮನೇಲಿ ಈ ರೀತಿ ಲೈಟಿಂಗ್ ಹಾಕಿದ್ದಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.